ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ನಾಳೆಯಿಂದ ರಾಜ್ಯದಲ್ಲಿ ಕೋವಿಡ್ ಟೆಸ್ಟ್ ಆರಂಭವಾಗುತ್ತೆ. ಮೆಡಿಕಲ್ ಕಾಲೇಜು, ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ ಈ ಕೋವಿಡ್ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅನೇಕರಿಗೆ ಈ ರೀತಿಯ ಲಕ್ಷಣಗಳು ಕಾಣಿಸ್ಕೊಂಡ ತಕ್ಷಣ ಏನ್ ಮಾಡಬೇಕು, ಪರೀಕ್ಷೆ ಮಾಡಿಸಿ ಅಂತ ಹೇಳ್ತಾರೆ ನಿಜ, ಎಲ್ಲಿ ಹೋಗಬೇಕು, ಹೋದ ತಕ್ಷಣ ನಮ್ಮನ್ನೇನಾದರೂ ಕ್ವಾರಂಟೈನ್ ಮಾಡಿಬಿಟ್ರೆ ಅನ್ನುವಂಥ ಭಯ ಇರುತ್ತೆ. ಭಯ ಬೇಡ, ನಿಮ್ಗಿಂತ ಲಕ್ಷಣಗಳು ಕಾಣಿಸ್ಕೊಂತು ಅಂದ್ರೆ ರಾಜ್ಯದ ಪ್ರಮುಖ ಆಸ್ಪತ್ರೆಗಳಿರ್ಬೋದು, ವೈದ್ಯ ವೈದ್ಯಕೀಯ ಕಾಲೇಜುಗಳಿರ್ಬೋದು ಅಥವಾ ಜಿಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ ಹೋಗಿ ನೀವು ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೋದು. ಎಂಟು R T P C R testing ಲ್ಯಾಬ್ಗಳು open ಮಾಡೋದಕ್ಕಿಂತ ಈಗಾಗಲೇ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ನಿನ್ನೆವರೆಗೂ ರಾಜ್ಯದಲ್ಲಿ ಮೂವತ್ತೈದು ಕೊರೋನಾ ಕೇಸ್ ದಾಖಲಾಗಿದೆ. ಸದ್ಯ ಆಯ್ದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರ ಕೋವಿಡ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಹಾಗಾಗಿ ನಿಮಗೂ ಏನಾದರೂ ಈ ರೀತಿಯ ಕೆಮ್ಮು, ಶೀತ ಅಥವಾ ಬಿಟ್ಟು ಬಿಡದೆ ಜ್ವರ ಬರ್ತಾ ಇದೆ, ಗಂಟಲು ನೋವು, ಕಫ ಆಗ್ತಾ ಇದೆ, ಹುಷಾರ್ ಆಗ್ತಾನೆ ಇಲ್ಲ ಅಂತ ಅನ್ಸಿದ್ರೆ, ಅಥವಾ ನೀವೆಲ್ಲೋ ಟ್ರಾವೆಲ್ ಮಾಡಿ ಬಂದಿರ್ತೀರಾ, ಅದ್ರ ನಂತರ ಈ ರೀತಿ ಅನಾರೋಗ್ಯ ಉಂಟಾಗಿತ್ತು ಅಂದ್ರೆ ನೀವು ಕೂಡ ಟೆಸ್ಟ್ ಮಾಡಿಸ್ಕೊಳ್ಬಹುದು. ಟೆಸ್ಟ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮಿಂದ ನಿಮ್ಗೇನು ನಷ್ಟ ಆಗೋದಿಲ್ಲ. ನಿಮ್ಮನ್ನು ಕ್ವಾರಂಟೈನ್ ಮಾಡಿಬಿಡ್ತಾರೆ ಅಥವಾ ಅಲ್ಲೇ ನೀವು ಇರಬೇಕಾಗುತ್ತೆ, ಆ ಥರದ್ದೇನೂ ಇಲ್ಲ. ಭಯ ಪಡುವಂಥ ವಾತಾವರಣ ಇಲ್ಲ. ಸದ್ಯ ಇಡೀ ದೇಶದಾದ್ಯಂತ ಇರುವಂಥ ಕೇಸ್ಗಳು ಇನ್ನೂರ ಐವತ್ತೇಳು ಮಾತ್ರ. ರಾಜ್ಯದಲ್ಲಿ ಮೂವತ್ತೈದು, ಬೆಂಗಳೂರಲ್ಲೇ ಇರುವಂಥದ್ದು ಮೂವತ್ತೆರಡು ಕೇಸ್ಗಳು. ಬಟ್ ಇದನ್ನ ನೀವು ಜಾಗೃತಿ ಮೂಡಿಸ್ಕೋಬೇಕು ಅಂತ ಅಂದ್ರೆ ಇರುವಂಥ ಒಂದಷ್ಟು ಮಾರ್ಗಸೂಚಿಗಳನ್ನ ಫಾಲೋ ಮಾಡಬೇಕು. ಭಯ ಪಡುವಂಥದ್ದಿಲ್ಲ. ವೈದ್ಯಕೀಯ ತಪಾಸಣೆಗೊಳಗಾಗಿ ಆ ಥರ ಏನಾದರೂ ನಿಜಕ್ಕೂ ಕೂಡ ನಿಮಗೆ ಕೊರೋನಾ ಇದೆ, ನಿಮ್ಮ ದೇಹದಲ್ಲಿ ಇದೆ ಅನ್ನೋದು ಪತ್ತೆ ಆದರೆ ಅದಕ್ಕೆ ತಕ್ಕಂಥ ಸೂಕ್ತ ಚಿಕಿತ್ಸೆಯನ್ನು ಕೊಡ್ತಾರೆ. ನಿಮ್ಮಿಂದ ನಿಮ್ಮ ಕುಟುಂಬಸ್ಥರಿಗೋ, ಅಕ್ಕಪಕ್ಕದವ್ರಿಗೋ, ನೀವು ಆಫೀಸ್ಗೆ ಹೋಗಿರ್ತೀರಾ, ಆಫೀಸಲ್ಲಿ ಇರುವಂಥವ್ರಿಗೋ ಅವರಿಗೆ ಈ ಕೊರೋನಾ ಪಾಸ್ ಆಗಬಾರ್ದು, ಅವರಿಗೂ ಕೂಡ ಅಟ್ಯಾಕ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಈ ಸೂಚನೆಗಳು. ಹಾಗಾಗಿ ನಿಮಗೆ ಟ್ರಾವೆಲ್ ಹಿಸ್ಟರಿ ಇದೆ, ಬೇರೆ ಬೇರೆ ಕಡೆ ಹೋಗಿ ಬಂದಿದ್ದೀರಾ ಅಂದರೆ ಒಂದು ಸಲ ನೀವು ಹೋಗಿ ವೈದ್ಯಕೀಯ ಪರೀಕ್ಷೆ ಮಾಡಿಸ್ಕೊಂಡು ನಂತರ ನಿಮ್ಮ ಕೆಲಸಕ್ಕೋ ಅಥವಾ ನಿಮ್ಮ ಮನೆಗೋ ನಿಮ್ಮ ಆಫೀಸ್ಗೋ ಹೋಗೋದು ಒಳ್ಳೆಯದು. ಯಾಕೆಂದರೆ ಕೊರೋನಾ ಅಕಸ್ಮಾತ್ ನಿಮ್ಗೇನಾದರೂ ಅಟ್ಯಾಕ್ ಆಗಿದೆ, ನಿಮ್ಮ ದೇಹದಲ್ಲಿ ಇದೆ ಅಂತ ಅಂದರೆ ಅದಕ್ಕೆ ಸೂಕ್ತವಾದಂಥ ಚಿಕಿತ್ಸೆ ಸಿಗುತ್ತೆ. ಅದ್ರ ಬದಲಿಗೆ ನೀವು ನಾವು ಕೋವಿಡ್ ಟೆಸ್ಟನ್ನೇ ಮಾಡಿಸಲ್ಲ ಅಂತ ಅಂದ್ಕೊಂಡ್ಬಿಟ್ರೆ ನಿಮ್ಮ ದೇಹದಲ್ಲಿ ನಿಜಕ್ಕೂ ಕೂಡ ಕೊರೋನಾ ವೈರಸ್ ಇತ್ತು ಅಂದರೆ ಅದರಿಂದ ನಿಮ್ಮ ಮನೆ ಮಂದಿಗೆಲ್ಲ ಹರಡುತ್ತೆ. ಹಾಗಾಗಿ ಭಯ ಬೇಡ, ಜಾಗೃತಿ ಇರಲಿ. ಮಾಸ್ಕ್ ಹಾಕ್ಕೊಳ್ಳಿ, ಸ್ಯಾನಿಟೈಸರ್ ಬಳಸಿ, ಅಂತರವನ್ನು ಕಾಪಾಡ್ಕೊಳ್ಳಿ. ಕಾರ್ಯಕ್ರಮಗಳಿಗೆ ಹೋಗಿ ಪರವಾಗಿಲ್ಲ, ಅಲ್ಲೂ ಅಂತರ ಕಾಪಾಡ್ಕೊಳ್ಳಿ, ಮಾಸ್ಕ್ ಹಾಕ್ಕೊಳ್ಳಿ. ನಿಮ್ಗೇನಾದರೂ ಶೀತ, ಗಂಟ್ಲು ನೋವು ಅಥವಾ ಜ್ವರ, ವಿಪರೀತವಾದಂಥ ಚಳಿ ಜ್ವರ ಏನಾದರೂ ಹೀಗಿತ್ತು ಅಂದರೆ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಅದಕ್ಕೆ ಸೂಕ್ತವಾದಂಥ ಚಿಕಿತ್ಸೆ ಪಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಸದ್ಯ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕೋವಿಡ್ ಪರೀಕ್ಷೆಗೆ ನಾಳೆಯಿಂದ ಒಂದಷ್ಟು ಸೂಚನೆಗಳನ್ನ ಕೊಡಲಾಗಿದೆ. ಕೆಲ ಆಸ್ಪತ್ರೆಗಳಲ್ಲಿ ಮಾತ್ರ ಕೋವಿಡ್ ಟೆಸ್ಟ್ ಮಾಡಲಾಗುತ್ತೆ.